So top demanding jobs in Dubai, top three demanding jobs in Dubai ಬಗ್ಗೆ ಮಾತಾಡ್ತೀನಿ ಇವತ್ತು. ಈಗ ಜಸ್ಟ್ ಗ್ರಾಜುಯೇಟ್ ಆಗಿರ್ತಾರಲ್ಲ ಅಂತವ್ರಿಗೆ ಈ ಜಾಬ್ಸ್. ಆಮೇಲೆ ಇದರಲ್ಲಿ ಯಾವ್ಯಾವ ಸ್ಕಿಲ್ಸ್ ಇದ್ರೆ ಈ ತರ ಜಾಬ್ ಸಿಗ್ತಾವ, ಆಮೇಲೆ ಯಾಕ ಇಷ್ಟು ಡಿಮ್ಯಾಂಡಿಂಗ್ ಅದಾವ ಅನ್ನೋದು ಈ ವಿಡಿಯೋ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ರಿ. ನೋಡ್ರಿ, ಈ ವಿಡಿಯೋ ನಾನು ಸುಮ್ನೆ ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲೋ ಅಥವಾ ಎಲ್ಲೋ ಗೂಗಲ್ ಅಲ್ಲೋ ಹೆಂಗೋ ಸರ್ಚ್ ಮಾಡಿ ಸುಮ್ ಒಂದ್ ಮೂರ್ ಹೆಸರು ಹೇಳ್ಬಿಡುನು ಅಂತ ಹೇಳಿ ಬಂದಿಲ್ಲ. ಇಲ್ಲಿ ಕರೆಕ್ಟ್ ಆಗಿ ರಿಸರ್ಚ್ ಮಾಡಿ ಪ್ರಾಪರ್ ಆಗಿ ತಿಳ್ಕೊಂಡು ನಾನು ಎರಡು ವರ್ಷದ complete work experience in Dubai plus five years of job search experience in Dubai. So ಇದೆಲ್ಲ ಬೇಸ್ ಆಗಿ ಇಟ್ಕೊಂಡು ನಾನು ಮಾತಾಡಕತ್ತೀನಿ. ಓಕೆ, ಟಾಪ್ ತ್ರೀ ಹೆಸರು ಹೇಳ್ತೀನಿ ನೋಡ್ರಿ. ಒಂದೇದು ಸೇಲ್ಸ್ ಎಕ್ಸಿಕ್ಯೂಟಿವ್ಸ್, ಎರಡನೇದು ಕಸ್ಟಮರ್ ಸರ್ವಿಸ್, ಮೂರನೇದು ರಿಸೆಪ್ಷನಿಸ್ಟ್. ಸೊ ಇವು ಮೂರು ಬಹಳ ಡಿಮ್ಯಾಂಡಿಂಗ್ ಅಷ್ಟೇ ಅಲ್ಲದೆ ಎವರ್ ಗ್ರೀನ್ ಅದಾವ, ಯಾವಾಗ್ಲೂ ಡಿಮ್ಯಾಂಡ್ ಅಲ್ಲಿ ಇರ್ತಾವ. ನೀವು ಎಕ್ಸ್ಪೀರಿಯನ್ಸ್ ಆಗಿರ್ಲಿ, ಫ್ರೆಶರ್ಸ್ ಆಗಿರ್ಲಿ, ಈ ಜಾಬ್ ಗಳಿಗೆ ಅಪ್ಲೈ ಮಾಡ್ಬೋದು, ಈಸಿಯಾಗಿ ಸಿಗ್ತಾವ. ಸೊ ಈ ಜಾಬ್ಸ್ಗೆ ಸ್ಕಿಲ್ಸ್ ಏನೇನ್ ಬೇಕು, ಇದು ಬಹಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ಜಾಬ್ಸ್ ಅದಾವ ಅಂತ ಹೇಳಿ ಹುಯ್ ಅಂತ ಬಂದ್ರ ಜಾಬ್ ಸಿಗಂಗಿಲ್ಲ. ಇಲ್ಲಿ ಸ್ಕಿಲ್ಸ್ ಇದ್ರೆ ಮಾತ್ರನೇ ಜಾಬ್ ಸಿಗಕ್ ಸಾಧ್ಯ. So first skill communication. Communication ಇಲ್ಲಿ ಬಹಳ ಇಂಪಾರ್ಟೆಂಟ್. ಕಮ್ಯುನಿಕೇಶನ್ ಅಲ್ಲಿ ಇಂಗ್ಲಿಷ್ ಮತ್ತು ಹಿಂದಿ ಇವು ಎರಡು ಮಸ್ಟ್ ಅಂಡ್ ಫ್ಲೂಯೆಂಟ್. ಯಾಕಂದ್ರೆ ನೀವು ಅಪ್ಲೈ ಮಾಡತ್ತಿದ್ದು ಡೈರೆಕ್ಟ್ ಆಗಿ ಒಬ್ಬ ಪರ್ಸನ್ ನ ಫೇಸ್ ಮಾಡುವಂತದ್ದು. ಈಗ ರಿಸೆಪ್ಷನಿಸ್ಟ್ ಅಂದ್ರೆ ಯಾರಾದ್ರೂ ಬಂದ್ರೆ ಮಾತಾಡ್ಬೇಕು, ಇಂಗ್ಲಿಷ್ ಅಲ್ಲಿ ಮಾತಾಡಕ್ ಬರ್ಬೇಕು ನಿಮಗೆ, ಅಥವಾ ಹಿಂದಿಯಲ್ಲಿ ಮಾತಾಡಕ್ ಬರ್ಬೇಕು. ಸೇಲ್ಸ್ ಎಕ್ಸಿಕ್ಯೂಟಿವ್ ಅಂದ್ರೆ ಹೋಗಿ ಮಾರುವಂತದ್ದು ಇರ್ತೈತಿ. ಸೊ ನೀವು ಸೇಲ್ ಮಾಡುವಂತ ಎಬಿಲಿಟಿ ಇರ್ಬೇಕು ಇಂಗ್ಲಿಷ್ ಅಥವಾ ಹಿಂದಿ ಲ್ಯಾಂಗ್ವೇಜ್ ಅಲ್ಲಿ. ಮತ್ತೆ ಇನ್ನೊಂದ್ ಸ್ಕಿಲ್ ಪ್ರೆಸೆಂಟೇಶನ್ ಸ್ಕಿಲ್. ನಿಮಗೆ ಏನಾದ್ರು ಒಂದು ಟಾಸ್ಕ್ ಕೊಟ್ರ ಅದನ್ನ ಮಾಡ್ಬೇಕು. ನೀವ್ ಯಾವ ತರ ಮಾಡ್ತೀರಿ, ಯಾವ ರೀತಿಯಲ್ಲಿ ಮಾಡ್ತೀರಿ. ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ಕೋರಿ, ನೋ ಪ್ರಾಬ್ಲಮ್, ಬಟ್ ಆ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋ ತರ ನೀವು ಆಕ್ಟ್ ಮಾಡ್ಬೇಕು. ಆಕ್ಟ್ ಅಂದ್ರೆ ಫೇಕ್ ಆಕ್ಟ್ ಅಲ್ಲ, ರಿಯಲ್ ಆಕ್ಟ್ ಮಾಡ್ಬೇಕು. ನೀವು ಆ ತರ ನಡ್ಕೋಬೇಕು. ಅಂದಾಗಲೇ ಈ ತರದ ಜಾಬ್ಸ್ಗಳು ಫ್ರೆಶರ್ಸ್ ಗಳಿಗೆ ಸಿಗಕ್ ಸಾಧ್ಯ. ನಾನ್ ಫ್ರೆಶರ್ ಅದೀನಿ, ನನಗೇನೋ ಗೊತ್ತಿಲ್ಲ ಅನ್ಕೋತ್ ಕುಂತ್ರ ಯಾರು ಜಾಬ್ ಕೊಡಂಗಿಲ್ಲ ನಿಮಗ. ನಾನ್ ಫ್ರೆಶರ್ ಅದೀನಿ, ನನಗೆ ಇದೆಲ್ಲ ಗೊತ್ತೈತಿ ಅಂತ ಹೇಳಿ ತೋರ್ಸ್ಕೋಬೇಕು, ನೀವು ಹೇಳ್ಬೇಕು. ಅಂದಾಗಲೇ ನಿಮಗ ಅವಕಾಶಗಳು ಸಿಗ್. ಸುಮ್ನೆ ಯಪ್ಪ ಅಣ್ಣ ನನ್ನ ಜಾಬ್ ಕೊಟ್ಟು ಬಿಡ್ರಿ ಈ ತರ ಇಲ್ಲಿ ನಡೆಯಂಗಿಲ್ಲ. With skills only you will get a job. So sales executive ಅಂತ ಆಗ್ಲೇ ಹೇಳಿದೆ, ಇದು ಬಹಳ ವರ್ಸ್ಟ್ ಫೀಲ್ಡ್ ಐತಿ. ಇದರಲ್ಲಿ ಮೆಡಿಕಲ್ ಫೀಲ್ಡ್ ಬರ್ಬೋದು, ಫೈನಾನ್ಸ್ ಫೀಲ್ಡ್ ಬರ್ಬೋದು, ಆಮೇಲೆ ರಿಟೇಲ್ ಶಾಪ್ಸ್ ಬರ್ಬೋದು. ಸೊ ನೀವು ಆನ್ಲೈನ್ ಅಪ್ಲೈ ಮಾಡ್ಬೋದು. ಎಲ್ಲಿ ಅಪ್ಲೈ ಮಾಡ್ಬೇಕು? ನಾನು ಆಲ್ರೆಡಿ ಕಂಪ್ಲೀಟ್ ಡೆಡಿಕೇಟೆಡ್ ವಿಡಿಯೋನೇ ಮಾಡೀನಿ ಅದ್ರ ಸಂಬಂಧ. ಎಷ್ಟು ವೆಬ್ಸೈಟ್ಸ್ ಅದಾವ ಕಂಪ್ಲೀಟ್ ಆಗಿ ವೆಬ್ಸೈಟ್ಗಳ ಲಿಸ್ಟ್ ಒಂದ್ ವಿಡಿಯೋದಾಗ ಎಕ್ಸ್ಪ್ಲೈನ್ ಮಾಡೀನಿ. ಆ ಆ ವಿಡಿಯೋ ನೀವು ಇನ್ನೂ ನೋಡಿದ್ದಿಲ್ಲ ಅಂದ್ರ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಇಲ್ಲ ಅಂದ್ರ ನನ್ನ ಚಾನಲ್ ಒಳಗೆ ಇರ್ತೈತಿ, ಅದನ್ನ ಹೋಗಿ ನೋಡ್ರಿ ಕಂಪ್ಲೀಟ್ ಆಗಿ. ಅಲ್ಲಿ ಎಷ್ಟು ವೆಬ್ಸೈಟ್ ಏನೋ ಎಲ್ಲಾ ವೆಬ್ಸೈಟಿಗೆ ಡೈಲಿ ಹೋಗುದು, ಚೆಕ್ ಮಾಡುದು, ಅಪ್ಲೈ ಮಾಡುದು, ಇಷ್ಟು ಮಾಡ್ರಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತೈತಿ ಒಂದಲ್ಲ ಒಂದ್ ಜಾಬ್. ಸೊ ಎರಡನೇದ್ ಆಗ್ಲೇ ಹೇಳ್ದಂಗ ಕಸ್ಟಮರ್ ಸರ್ವಿಸ್. ಇಲ್ಲಿ ಹೋಟೆಲ್ ಇಂಡಸ್ಟ್ರಿ ಬಹಳ ದೊಡ್ಡದೈತಿ, ಇದು ಟೂರಿಸ್ಟ್ ಹಬ್ ಇದು ದುಬೈ.
ಇಲ್ಲಿ ಕಸ್ಟಮರ್ ಸರ್ವಿಸ್ ಅಂದ್ರೆ ನಾನು ಹಾಸ್ಪಿಟಾಲಿಟಿ ಮಾತಾಡತ್ತೀನಿ. ಹಾಸ್ಪಿಟಾಲಿಟಿ ಅಂದ್ರೆ ಏನ್ರಿ? ಹೋಟೆಲ್ ಇಂಡಸ್ಟ್ರೀಸ್, ಆಮೇಲೆ ಟೂರಿಸಂ ಇಂಡಸ್ಟ್ರೀಸ್. ಸೊ ಇಲ್ಲಿ ಒನ್ ನೈಂಟಿ ಟೂ ಕಂಟ್ರಿಯಿಂದ ಡಿಫ್ರೆಂಟ್ ಡಿಫ್ರೆಂಟ್ ಜನಗಳು ಬರೋದ್ರಿಂದ ಅವ್ರನ್ನ ಸರ್ವಿಸ್ ಮಾಡಕ್ ಪೀಪಲ್ ಬೇಕಲ್ಲ. ಸೊ ಈ ಕಸ್ಟಮರ್ ಸರ್ವಿಸ್ ಜಾಬ್ಸ್ ಇಲ್ಲಿ ಡಿಮ್ಯಾಂಡಿಂಗ್ ಅದಾವ. ಈಗ ನಾ ಹೇಳತ್ತಿದ್ ಜಸ್ಟ್ ಡಿಮ್ಯಾಂಡಿಂಗ್ ಅಲ್ರಿ, ಎವರ್ ಗ್ರೀನ್ ಇದು, ಯಾವಾಗ್ಲೂ ಡಿಮ್ಯಾಂಡಿಂಗ್ ಅಲ್ಲಿ ಇದ್ದೇ ಇರ್ತಾವ ಈ ದುಬೈಯಲ್ಲಿ. ಮೂರನೇದು ರಿಸೆಪ್ಷನಿಸ್ಟ್. ನೋಡಿ, ಈ ಜಾಬ್ ಜಾಸ್ತಿ ಸೂಟ್ ಆಗುದು ಗರ್ಲ್ಸಿಗೆ, ಆ ಲೇಡೀಸ್ಗೆ, ಗರ್ಲ್ಸ್ಗೆ, ಹೆಣ್ಮಕ್ಳಿಗೆ. ಬಟ್ ಇದ್ರಾಗ ಹುಡುಗರು ಇರ್ತಾರ, ಬಟ್ ಆಲ್ಮೋಸ್ಟ್ ಎಲ್ಲ ಹುಡುಗಿಯರೇ ಇರ್ತಾರ, ಗೊತ್ತಿಲ್ಲ. ರಿಸೆಪ್ಷನಿಸ್ಟ್ ಫಸ್ಟ್ ಎಲ್ಲೇ ಹೋದ್ರು welcome ಮಾಡೋರೇ ಅವರು, ಅವರಿಂದನೇ ಜಗತ್ತು ನಡೆದೈತಿ, ಅದು ಎಲ್ಲರಿಗೂ ಗೊತ್ತೈತಿ, ಆ ಮಾತ್ ಬೇರೆ. So receptionist is one of the top demanding job in Dubai. ನೀವು ಮಾಡ್ಬೇಕಾಗಿದ್ದು ಇಷ್ಟೇ, ಸ್ವಲ್ಪ ಇಂಗ್ಲಿಷ್ ಕಮ್ಯುನಿಕೇಶನ್ ನ ಇಂಪ್ರೂವ್ ಮಾಡ್ಕೋಬೇಕು ಈ ಜಾಬಿಗೆ ಫೋಕಸ್ ಮಾಡೋರು. ಸ್ಪೆಷಲಿ ಗರ್ಲ್ಸ್ ಯಾರಾದ್ರೂ ಈ ವಿಡಿಯೋ ನೋಡಾತಿದ್ರಿ ಅಂದ್ರ, ಫ್ರೆಶರ್ಸ್ ಇದ್ರಿ, ಈಗ ಜಸ್ಟ್ ನೀವು ಪಾಸ್ಔಟ್ ಆಗಿದ್ರಿ ಅಂದ್ರೆ ನಿಮ್ ಕಮ್ಯುನಿಕೇಶನ್ ಸ್ಕಿಲ್ಸ್ ಚೆನ್ನಾಗಿತ್ತು, ನಿಮ್ ಪ್ರೆಸೆಂಟೇಶನ್ ಸ್ಕಿಲ್ ಚೆನ್ನಾಗಿತ್ತು. ನಾನು ಆಲ್ರೆಡಿ ಎಲ್ಲಿ ಅಪ್ಲೈ ಮಾಡ್ಬೇಕು ಅನ್ನೋದು ಒಂದು ವೆಬ್ಸೈಟ್ ಗಳದ್ದು ವಿಡಿಯೋ ಮಾಡೀನಿ, ಅಲ್ಲಿ ಹೋಗಿ ಅಪ್ಲೈ ಮಾಡ್ರಿ. ನೀವು ರೆಸ್ಯೂಮೆ ಹೆಂಗ್ ಕ್ರಿಯೇಟ್ ಮಾಡಬೇಕು, ದುಬೈ ಸ್ಟೈಲ್ ಅಲ್ಲಿ ಇರ್ಬೇಕು, ಅದ್ರ ಬಗ್ಗೆ ನಾನು ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಅಥವಾ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಶೇರ್ ಮಾಡ್ರಿ. ಆಮೇಲೆ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡ್ರಿ. ನಾನು ರೀಸೆಂಟ್ ಆಗಿ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ, ಅದ್ರಲ್ಲಿ ಬಹಳ ಚಲೋ ರೆಸ್ಪಾನ್ಸ್ ಬಂತು, ಎಲ್ಲಾರು ತಮ್ ತಮ್ ವೋಟ್ ಮಾಡಿದ್ರು. ನಿಮಗ್ ಗೊತ್ತಿಲ್ಲ ಅಂದ್ರ ನೀವು ಬಹುಶಃ ಸಬ್ಸ್ಕ್ರೈಬ್ ಮಾಡಿರ್ಲಕ್ಕಿಲ್ಲ, ಇಲ್ಲ ಅಂದ್ರ ನೀವು ಬೆಲ್ ಐಕಾನ್ ಕ್ಲಿಕ್ ಮಾಡಿರಲ್ಲ. ಸೊ ಇಷ್ಟೆಲ್ಲ ಆದ್ಮ್ಯಾಗ ಒಂದ್ ಡೌಟ್ ಇದ್ದೇ ಇರ್ತೈತಿ, ಯಾಕಂದ್ರ ಯಾವ ಫೀಲ್ಡ್ ದವ್ರಿಗೆ ಇದೆಲ್ಲ ಜಾಬ್ ಇಷ್ಟೊತ್ತಿ ಹೇಳ್ದಿ, ಫ್ರೆಶರ್ಸ್ ಅಂತ ಹೇಳ್ದಿ, ನೋ ಎಕ್ಸ್ಪೀರಿಯನ್ಸ್, ಈ ಕಮ್ಯುನಿಕೇಶನ್ ಸ್ಕಿಲ್ ಇರಬೇಕು, ಪ್ರೆಸೆಂಟೇಷನ್ ಸ್ಕಿಲ್ ಇರಬೇಕು, ಎಲ್ಲ ಓಕೆ. ಇದು ಯಾವ ಫೀಲ್ಡ್ ದವ್ರಿಗೆ ಅಂತ ಹೇಳಿಲ್ಲ, ಅದಕ್ಕೆ ನಮ್ಗೆ ಬೇಜಾರಾಯ್ತು ಅನ್ಕೋಬೇಡ್ರಿ. ಯಾವುದೇ ಫೀಲ್ಡ್ ಇರ್ಲಿ, ಇವನ್ ಎಂ ಬಿ ಎ ಅಥವಾ B B A, B A, B com ಇಂಥವ್ರೆಲ್ಲಾನು ಈ ಫೀಲ್ಡ್ ಬರ್ತಾರ, ಬರಾಕತ್ತಾರ. ಆಮೇಲೆ S S L C, P U C ಮುಗಿದವರು experience ಮಾಡ್ಕೊಂಡು, ತಮ್ಮ ಎಕ್ಸ್ಪೀರಿಯನ್ಸ್ ನ ಮಾಡ್ಕೊಂಡು ಈ ತರ ಫೀಲ್ಡ್ ಇಳಿತಾರ. Thank you so much ಇಷ್ಟು ತನ ಈ ವಿಡಿಯೋ ನೋಡಿದಕ್ಕ. ಸುಮ್ನೆ ಎಲ್ಲಿದೆ ಎತ್ಕೊಂಡು ಈ ವಿಡಿಯೋ ಮಾಡಾಕತ್ತಿಲ್ಲ, ಬಹಳಷ್ಟು ಸರ್ಚ್ ಮಾಡಿ ರಿಸರ್ಚ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ಲೆ, ಆಮೇಲೆ ನಾನು ಜಾಬ್ ಸರ್ಚ್ ಮಾಡ್ತಿದ್ದೆ ಅದ್ರ ಎಕ್ಸ್ಪೀರಿಯನ್ಸ್ಲೆ ಇದ್ರ ಬಗ್ಗೆ ಹೇಳಿನಿ. ನಿಮಗ್ ಏನಾದ್ರೂ ಕೇಳ್ಬೇಕಾಯ್ತಂದ್ರ ಕಮೆಂಟ್ ಮಾಡ್ರಿ, ನಾನು ಪಟ್ ಅಂತ ರಿಪ್ಲೈ ಮಾಡ್ತೀನಿ. ಬೇಕಾದ್ರೆ ನನ್ನ ಹಳಿ ಕಮೆಂಟ್ಸ್ ಗಳು ನೋಡ್ರಿ, ಎಷ್ಟು ಫಾಸ್ಟ್ ಆಗಿ ರಿಪ್ಲೈ ಮಾಡಿನಿ ಅಂತ ಹೇಳಿ.
ರಾಗಿ ತಂದೀರಾ ಭಿಕ್ಷೆಗೆ, ರಾಗಿ ತಂದೀರಾ, ರಾಗಿ ತಂದೀರಾ ಭಿಕ್ಷೆಗೆ, ರಾಗಿ ತಂದೀರಾ ಭಿಕ್ಷೆಗೆ, ರಾಗಿ ತಂದೀರಾ, ರಾಗಿ ತಂದೀರಾ ಭಿಕ್ಷೆಗೆ, ರಾಗಿ ತಂದೀರಾ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು.